Ma'am, fifteen years ನಿಮ್ಮ ಸಕ್ಸಸ್ಫುಲ್ ಜರ್ನಿ ಕಂಪ್ಲೀಟ್ ಆಯ್ತು.
ಹಾಂ.
ಎಲ್ಲರೂ ಪ್ರಶ್ನೆ ಇದೆ
Um, I think it's a very good uh, like vision board to have. ಯಾಕಂದರೆ Ramya Krishna is a phenomenal actress. She was one, she is still one of the most good looking women that we have in the industry. So ನನ್ನ ಅಭಿಪ್ರಾಯ ಒಂದು ಆ ಥರ ಒಂದು ಆ್ಯಕ್ಟರ್ ಜೊತೆ ಕಂಪೇರ್ ಮಾಡಿದ್ರೆ I am very happy. But comparison ಇರಬಾರ್ದು. Everyone has their own like individual identities ಅಂತ. But of course, inspirations are always inspirations, you know, like my inspiration is uh, Malashri ma'am, and my inspiration has always been Sushmita Sen. Ramya Krishna is a phenomenal actress. So, character takkange ee ಸಿನಿಮಾದಲ್ಲಿ they have written certain points where they wanted to look like different, different actresses because it's a superstar character, alva? So, I think it's great.
ಅಂದರೆ ನಾವು ಚಿಕ್ಕ ಹುಡುಗರಿದ್ದಾಗ ನೋಡಿದಂಥ ಕ್ಯಾರೆಕ್ಟರ್ ಅದು. ರಮ್ಯಾ ಕೃಷ್ಣ ಬಂದು ಕಾರಲ್ಲಿ ಇಳಿತಾರೆ ಅಂದರೆ ಆ ರೇಂಜಲ್ಲಿ ಇತ್ತು ಅದು ಆ್ಯಟಿಟ್ಯೂಡ್ ಅನ್ನೋದು.
ಸದ್ಯ ನನ್ನ ಹೆಸರು ಇಲ್ಲ ಚಿಕ್ಕ ಹುಡುಗರಿಂದ.
ಆ ಒಂದು ಸೂಪರ್ ಸ್ಟಾರ್ ರಜನಿಕಾಂತ್ ಮುಂದೆನೇ ಅಷ್ಟು ತೋರಿಸ್ತಾರಲ್ಲ, ಆ ಥರದ ಒಂದು ಕ್ಯಾರೆಕ್ಟರ್ ಇವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಜಾವಾ ಕಥೆಯಲ್ಲಿ ಆ ಥರ ಇನ್ವಾಲ್ವ್ ಮಾಡಿದ್ರು.
ಬಗ್ಗೆ ಏನಾದ್ರು ಹೇಳೋದಾದ್ರೆ, ಹಿಂಟ್ ಕೊಡೋದಾದ್ರೆ, ಯಾವಾಗ ಮದ್ವೆ ಅಥವಾ ಸಿನಿಮಾ ಇನ್ನೂ ತುಂಬಾ ಸಿನಿಮಾಗಳನ್ನ ಮಾಡೋದಿದ್ಯಾ ಅಥವಾ ಹೇಗೆ?
Hundred percent.
ಈಗಲೇ ವಾರಕ್ಕೆ ಮೂರು ಸಿನಿಮಾ, ಮೂರು ಮುಹೂರ್ತ ನಡೀತಿದೆ. ಯಾರ್ದಾದ್ರೂ ಒಂದು ಇಂಡಸ್ಟ್ರಿಲಿ ವಾರಕ್ಕೆ ಮೂರು ಮುಹೂರ್ತ ನಡೆದಿದೆ ಅಂದರೆ ಇವ್ರದ್ದೇ ಅದು. ಸೊ ನಮಗೆ ಡೇಟ್ಸ್ ಕೊಡಲಿ ಫಸ್ಟು, ಆಮೇಲೆ ಅವ್ರ ಮದುವೆ ಅದೆಲ್ಲ ಆಗಲಿ. ಒಂದು ಬರೋ ವರ್ಷ ಆಗಿ ಪರವಾಗಿಲ್ಲ, ಈ ವರ್ಷ ಬೇಡ.
Um, I uh, I never have the right answer for this question because ನನಗೆ ಆ ಥರ I think thinking ಇಲ್ಲ. ನಾನು ತುಂಬ ಚೆನ್ನಾಗಿ ನೆಮ್ಮದಿಯಾಗಿ ಸಿಂಗಲ್ ಆಗಿ ಚೆನ್ನಾಗೇ ಇದ್ದೀನಿ ಇವಾಗ ಸದ್ಯಕ್ಕೆ. I am very happy with my work, busy with my work. So I don't I don't look at it like that. I feel ಮದುವೆ ಅಂತ ಬಂದಾಗ it should be the right person, the right time ಅಂತ ನನಗನ್ಸುತ್ತೆ. And uh, right now the priority is work, being happy, uh, doing great films. So ಸದ್ಯಕ್ಕಿಲ್ಲ. And mood. <laughs>
Ragini ಅವ್ರು ಕಾಲ್ ಶೀಟ್ ಬೇಕು ಅಂದ್ರೆ ಆಲ್ರೆಡಿ ಒಂದ್ ಕೊಟ್ಟಿದ್ದಾರೆ, ಅವರೊಟ್ಟಿಗೆ ಎಷ್ಟು ಸಿನಿಮಾಗಳನ್ನ ಮಾಡ್ಬೇಕು ಜೋಡಿಯಾಗಿ ಅನ್ನೋದು ನಿಮ್ ಕನ್ಸು?
ಜನ ಎಲ್ಲಿವರೆಗೂ ನೋಡ್ತಾರೆ ಅಲ್ಲಿವರೆಗೂ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್.
Yeah.
ಯಾಕಂದರೆ ಒಂದು ಸಾಂಗ್ನ ಮಾಡಿದ್ದು ನಾವು ಅಷ್ಟೇ ಗಜರಾಮದಲ್ಲಿ. ಆ ಸಾಂಗ್ ಮೈಲೇಜ್ ತುಂಬ ಚೆನ್ನಾಗಿ ಸಿಕ್ತು ನಮಗೆ, ಪೇರ್ ಚೆನ್ನಾಗಿ ವರ್ಕೌಟ್ ಆಯಿತು. ಅದಾದಮೇಲೆ ಆ ಜರ್ನಿ ಒಂದು ಸಿನಿಮಾವರೆಗೂ ಬಂದಿದೆ. ಈ ಸಿನಿಮಾ ಇನ್ನೂ ಎಲ್ಲಿವರೆಗೂ ಜರ್ನಿ ಕಂಟಿನ್ಯೂ ಆಗುತ್ತೆ ಅಲ್ಲಿವರೆಗೂ ಮಾಡ್ತೀವಿ ಖಂಡಿತ.